ಎಲ್ಲರಿಗೂ ಶುಭೋದಯ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸೊ ಈ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ ಗೆಸ್ಟೇಷನಲ್ ವೇಟ್ ಗೇನ್ ಈ ಕುರಿತು ತರಬೇತಿ ವಿಡಿಯೋ ಇರುತ್ತದೆ. ಸೊ ಗೆಸ್ಟೇಷನಲ್ ವೇಟ್ ಗೇನ್ ಅಂತಂದ್ರೆ ಏನು? ಗರ್ಭಾವಸ್ಥೆಯ ತೂಕದ ಹೆಚ್ಚಳ. ಓಕೆ, ಸೊ ಈಗ ಗರ್ಭಿಣಿಯರು ಇರ್ತಾರಲ್ರಿ, ಸೊ ಗರ್ಭಿಣಿಯರು ಅವ್ರದ್ದು ಎತ್ತರ ಮತ್ತು ತೂಕವನ್ನು ಹಾಕೋದು ನಾರ್ಮಲ್ ಆಗಿ ಒಂದು ವಿಡಿಯೋ ಐತೆ, ಅದನ್ನು ನೋಡಿ ಹಾಕ್ರಿ. ಸೊ ಇದೇನೈತಿಲ್ಲ, ಗೆಸ್ಟೇಷನಲ್ ವೇಟ್ ಗೇನ್ ಅಂಥೇಳಿ ಒಂದು ಆಪ್ಷನ್ ಐತಿ. ಸೊ ಅದು ಆಪ್ಷನ್ ಬರ್ಬೇಕಂದ್ರೆ ಏನು ಮಾಡಬೇಕು? ಮೊದಲನೇದಾಗಿ ಫಲಾನುಭವಿಗಳ ಮೇಲೆ ಕ್ಲಿಕ್ ಮಾಡಬೇಕು, ಆಮೇಲೆ ಗರ್ಭಿಣಿಯರ ಮೇಲೆ ಕ್ಲಿಕ್ ಮಾಡ್ಕೊರಿ. Okay, so first of all ಇದು ಇದರಲ್ಲಿ ಏನು ಬರುತ್ತಪ್ಪ ಅಂತಂದರೆ ಎ ಎನ್ ಸಿ ವಿವರಗಳು. ಓಕೆ, ಸೊ ಇಲ್ಲಿ ನೋಡಿರಿ, ಒಂದು ಗರ್ಭಿಣಿ ತೊಗೋತೀನಿ ನಾನೀಗ. ಸೊ ಅದು ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ತಿಂಗಳ ಎ ಎನ್ ಸಿ ಚೆಕಪ್ಪಿಗೆ ಹೋಗ್ತಾರೆ ಅವರು, ಎಲ್ಲಿ? ಹಾಸ್ಪಿಟಲ್ಗೆ. ಓಕೆ, ಸೊ ಒಂದು ಕಾರ್ಡ್ನಾಗ ಬರ್ಸ್ಕೊಂಬಂದಿರ್ತಾರೆ ಅವರು, ಏನಂತಂದರೆ ಅದು ಹೆಮೋಗ್ಲೋಬಿನ್ ಲೆವೆಲ್ಲು ಮತ್ತು ಎತ್ತರ ಮತ್ತು ತೂಕ. ಸೊ ಬ್ಲಡ್ ಸ್ಯಾಂಪಲ್ ತೊಗೊಂಡ್ಬಿಟ್ಟು ಅವ್ರು ಚೆಕ್ ಮಾಡಿ ಕಳಿಸಿರ್ತಾರೆ. ಸೊ ಆ ಮಾಹಿತಿಯನ್ನು ನೀವು ನಿಮ್ಮ ಪೋಷನ್ ಟ್ರ್ಯಾಕರ್ ಆ್ಯಪ್ನಲ್ಲಿ ಹಾಕಬೇಕು. ಸೊ ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಈಗ ಒಂದು ಗರ್ಭಿಣಿ ಮಾಹಿತಿ ತೊಗೋತೀನಿ ನಾನು, ಹೆಸರು. ಸೊ ಇಲ್ಲಿ ವಿಜುವ ಮಲ್ಲಾಬಾದಿ ಅಂತ ಐತಿ. ಸೊ ಇದ್ರ ಈ ಫಲಾನುಭವಿ ಹೆಸರು ಬಾಜುಕ್ ಮೂರು ಡಾಟ್ಸ್ ಅದಾವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ, ಮೂರು ಚಿಕ್ಕಿ. ಸೊ ಕೆಳಗಿನಿಂದ ಮೂರನೇ ಆಪ್ಷನ್ ಗರ್ಭಾವಸ್ಥೆಯ ತೂಕ ಹೆಚ್ಚಳ ಅಥವಾ ಎ ಎನ್ ಸಿ ವಿವರಗಳು ಅಂತ ಐತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಸೊ ಇಲ್ಲಿ ಏನೈತ್ರಿ, ಅದು ತೋರಿಸೋದು, ಡೇಟ್ ತೋರಿಸ್ತದ. ಸೊ ನೀವು ಒಂದ್ಸಲ ನೀವು ಗರ್ಭಿಣಿಯನ್ನು ಎಂಟ್ರಿ ಮಾಡಿದ್ರೆ ಅಂತ ತಿಳ್ಕೊರಿ, ಡೇಟ್ನು ತೋರಿಸ್ತದ ಒಮ್ಮೊಮ್ಮೆ. ಸೊ ಅಕಸ್ಮಾತ್ ತೋರಿಸ್ಲಿಲ್ಲ ಅಂತಂದ್ರೆ ಇದು ರೂಲ್ಸ್ ಪ್ರಕಾರ ಹೆಂಗೈತಲ್ಲ, ಸೊ ಆ ರೀತಿ ನೀವು ಅದನ್ನು ಡೇಟನ್ನು ಹಾಕೋಬೋದು. ಅವ್ರು ಚೆಕಪ್ ಮಾಡ್ಸ್ಕೊಂಬಂದಿರ್ತಾರಲ್ಲ, ಆ ಮಾಹಿತಿಯನ್ನು ಹಾಕೋಬೋದು. ಸೊ ಇಲ್ಲಿ ತೋರಿಸ್ತಾ ಇದೆ ನೋಡಿರಿ, ಎ ಎನ್ ಸಿ ಒನ್ ಅಂಥೇಳಿ. ಸೊ ಎ ಎನ್ ಸಿ ಒನ್ನದು ಡೇಟ ಇತ್ತದು ಆ ಗರ್ಭಿಣಿಗೆ. ಸೊ ಅದನ್ನು ಇಲ್ಲಿ ಕ್ಲಿಕ್ ಮಾಡ್ಕೋರಿ, ಇಪ್ಪತ್ತೈದು ಹತ್ತಕ್ಕಿತ್ತು. ಸೊ ಅದನ್ನೇನು ಮಾಡ್ಕೋಬೇಕು ನೀವು ಇಲ್ಲಿ, ಎತ್ತರ, ತೂಕ ಮತ್ತು ಹಿಮೋಗ್ಲೋಬಿನ್ ಲೆವೆಲ್, ಆಮೇಲೆ ಎ ಎನ್ ಸಿಯ ನಿಜವಾದ ದಿನ. ಸೊ ಅದು ಇಪ್ಪತ್ತೈದು ಹತ್ತಕ್ಕಿತ್ತು. ಓಕೆ, ಸೊ ಈಗ ನಾನು ಏನು ಮಾಡ್ತೀನಿ, ನಾರ್ಮಲ್ ಡೆಮೋ ಪರ್ಪಸ್ ಒಂದು ಎತ್ತರ ತೂಕ ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ಹೆಮೋಗ್ಲೋಬಿನ್ ಲೆವೆಲ್ ಹದಿಮೂರು ಇಡ್ತೀನಿ. ಸೊ ಎ ಎನ್ ಸಿಯ ಇಪ್ಪತ್ತೈದು ಇತ್ತಲ್ಲ ರೀ ಅದು, ಸೊ ಅದನ್ನು ತೋರಿಸ್ಬೋದು ನೀವು, ಅದನ್ನೇ ಅದೇ ಡೇಟ ಕ್ಲಿಕ್ ಮಾಡ್ಕೊರಿ. ಓಕೆ ಅನ್ರಿ, ಸಲ್ಲಿಸು ಅನ್ರಿ. ಓಕೆ, ಸೊ ಇದು ಒಂದು ಡೇಟ್ ಹಾಕಿದ್ರಿ ನೀವು. ನೆಕ್ಸ್ಟ್ ಮತ್ತೆ ಹಿಂದೆ ಹೋಗ್ರಿ, ಸೆಕೆಂಡ್ ಡೇಟ್ನು ತೋರಿಸೋದಲ್ಲಿ. ಸೊ ಎಂಟು ಹನ್ನೊಂದಕ್ಕಿತ್ತದು. ಸೊ ಅದನ್ನು ಕ್ಲಿಕ್ ಮಾಡ್ಕೊರಿ. ಸೊ ಈಗ for example one fifty six height ಹಾಕಿದ್ದೆ ನಾನು, ಒನ್ ಫಿಫ್ಟಿ ಏಯ್ಟ್ ಹಾಕಿದ್ದೆ. ನೆಕ್ಸ್ಟ್ ಇಲ್ಲಿ ಫಿಫ್ಟಿ ಏಯ್ಟ್ ಹಾಕಿ ವೇಟ್ ಹಾಕಿದ್ದೆ. ಸೊ ಈಗ ನಾನು ಏನು ಮಾಡ್ತೀನಿ, ತೂಕ ಹೆಚ್ಚು ಮಾಡ್ತೀನಿ, ಎರಡು ಕಿಲೋ ಹೆಚ್ಚಾಗ್ಯಾರ. Okay, so next date. So date ಐತಿ ಇಲ್ಲಿ, ಆ ಡೇಟ್ ಏನಿತ್ತಲ್ಲ ಅದನ್ನು ಹಿಂದೆ ಮುಂದೆ ಹಾಕ್ಬೋದು ಅದು. ಓಕೆ, ಸೊ ಅವರು ಅವಾಗ ಚೆಕ್ ಮಾಡ್ಸ್ಕೊಂಬಂದಿರ್ತಾರೆ. ಸೊ ಬೇರೆ ಬೇರೆ ಡೇಟ್ನು ಹಾಕ್ಬೋದು, ಒಂದು ಒಂದು ತಿಂಗಳು ಅಥವಾ ಹದಿನೈದು ದಿವಸ ಅಷ್ಟೇ ಗ್ಯಾಪ್ ಇರಬೇಕು ಅದು. ಓಕೆನಾ? ಸೊ ಇಲ್ಲಿ ಕ್ಲಿಕ್ ಮಾಡ್ಕೊರಿ ಒಂದು ಡೇಟ, ಓಕೆ ಅಂತನ್ರಿ. ಸೊ ಸಲ್ಲಿಸಿ ಅಂತನ್ರಿ.
ಓಕೆ, ಸೊ ಅದು ಎ ಎನ್ ಸಿ ಟೂದಾಯ್ತು. ಈಗ ನೆಕ್ಸ್ಟ್ ನೋಡಿರಿ, ಹಾಗೆ ಅದು ಡೇಟ್ ತೋರಿಸ್ತಾನೆ ಹೋಗ್ತದೆ. ಸೊ ಇನ್ನೊಂದು ಡ್ಯೂ ಡ್ಯೂ ಆನ್ ಅಂತೈತೆ. ಸೊ ಹದಿನಾಲ್ಕು ಎರಡಕ್ಕೆ ಹಾಕಬೇಕಾಗಿತ್ತು ನೀವು. ಸೊ ಅದನ್ನು ಕ್ಲಿಕ್ ಮಾಡ್ಕೋರಿ. ಹದಿನಾಲ್ಕು ಎರಡು ಒನ್ ಫಿಫ್ಟಿ ಏಯ್ಟ್ ಹೈಟ್ ಅರವತ್ತೊಂದು ಕೆ ಜಿ ಆಗ್ಯಾರ ಅಂತ ತಿಳ್ಕೊಳ್ಳಿ ಈಗ. ಮತ್ತು ಡೇಟ ಹದಿನಾಲ್ಕು ಎರಡಕ್ಕೆ ಇತ್ತು ರೀ. ಸೊ ಈಗ ಏನಾಗೈತೆ ಅದು ನೀವು ಇಪ್ಪತ್ತ ಎಂಟತ್ತು ಹಾಕೊಂಡು ಇಪ್ಪತ್ತೆಂಟು ಹಾಕಿ ಓಕೆ ಅನ್ನೋದು ಸಲ್ಲಿಸಿ ಅನ್ರಿ. ಓಕೆ, ಮತ್ತೆ ಹಿಂದೆ ಹೋಗ್ರಿ. Okay, so next due on ಮತ್ತೊಂದು ತೋರಿಸ ಹದಿನಾಲ್ಕು ಎರಡಕ್ಕೆ ಐತಲ್ಲ, ಸೊ ಅದು ಅದನ್ನು ಕ್ಲಿಕ್ ಮಾಡ್ಕೋತೀನಿ ನಾನೀಗ. Okay, next A N C ಇನ್ನೊಂದು ಐತೆ ನೋಡಿರಿ, ಎ ಎನ್ ಸಿ ಫೋರ್ ಹನ್ನೊಂದು ನಾಲ್ಕಕ್ಕೆ ಐತಿ. ಸೊ ಹನ್ನೊಂದು ನಾಲ್ಕಕ್ಕೆ ನೀವು ಹಾಕ್ಬೋದು. ಈ ರೀತಿ ಮಾಹಿತಿಯನ್ನು ಹಾಕ್ರಿ. ಇದು ಗೆಸ್ಟೇಷನಲ್ ವೇಟ್ಗೆ ಏನು ಭಾಳ ಇಂಪಾರ್ಟೆಂಟು. ಸೊ ಇದು ನೀವು ಈ ಮಾಹಿತಿಯನ್ನು ಹಾಕಬೇಕು. ಓಕೆನಾ? ಸೊ ಮತ್ತೆ ತೋರಿಸ್ತೀನಿ ನಿಮ್ಗೆ ಮತ್ತೆ ಬೇರೆ ಆಪ್ಷನು. ಮತ್ತೆ ಬ್ಯಾಕ್ ಹೋಗ್ರಿ. ಈ ಫಾರ್ ಎಕ್ಸಾಂಪಲ್ ಇದನ್ನು ತೊಗೋರಿ, ಶಶಿಕಲಾ ಅಂತ ತೊಗೋರಿ. ಸೊ ಮೂರು ಮೂರು ಡಾಟ್ ಮ್ಯಾಗ ಕ್ಲಿಕ್ ಮಾಡೋದು, ಮೂರು ಡಾಟ್ ಮ್ಯಾಗ ಕ್ಲಿಕ್ ಮಾಡ್ಕೊಂಬಿಟ್ಟು ಕೆಳಗಿನಿಂದ ಮೂರನೇ ಆಪ್ಷನು. ಓಕೆ, ಸೊ ಇದು ಆ್ಯಕ್ಚುಲಿ ಏನೈತಿ, ತಿಂಗಳಿಗೊಮ್ಮೆ ಅವರು ಎ ಎನ್ ಸಿ ಚೆಕಪ್ಪಿಗೆ ಹೋಗ್ತಾರೆ. ಸೊ ಪ್ರತಿ ತಿಂಗಳು ಒಂಬತ್ತನೇ ತಾರೀಕಿಗೆ ಇರ್ತದೆ. ಓಕೆನಾ? ಸೊ ನೀವೇನು ಮಾಡಿರಿ, ಅವ್ರು ಚೆಕಪ್ ಮಾಡ್ಸ್ಕೊಂಡು ಬಂದಿದ್ದು ಕಾರ್ಡ್ ಇರ್ತದಲ್ಲ, ಅದನ್ನ ತೊಗೊಂಬಿಟ್ಟು ನೀವು ಮಾಹಿತಿಯನ್ನು ಪೋಷನ್ ಟ್ರ್ಯಾಕರ್ನಲ್ಲಿ ಕಡ್ಡಾಯವಾಗಿ ಹಿಂದೀಕರಿಸಬೇಕು. ಓಕೆ, ಸೊ ಇಲ್ಲಿ ನೋಡಿರಿ, ಇಲ್ಲಿ ಇವು ಈ ಗರ್ಭಿಣಿದು ಇಪ್ಪತ್ತೇಳು ಎಂಟಕ್ಕಿತ್ತು. ಸೊ ನೀವು ಹಾಕಿಲ್ಲ. ಸೊ ಅದಕ್ಕೆ ಏನು ಮಾಡ್ಬೇಕು, ನೀವು ಅದನ್ನ ಹಾಕಬೇಕು. ಅದು ಡ್ಯೂ ಆಗಿಬಿಡ್ತದೆ. ಹಾಕಲಿಲ್ಲ ಅಂತಂದರೆ ಡ್ಯೂ ಆಗಿ ಹೋಗ್ಬಿಡ್ತದೆ. ಓಕೆನಾ? ಸೊ ಅದಕ್ಕೆ ನೀವೇನು ಮಾಡಿರಿ, ಕಂಪಲ್ಸರಿ ಒನ್ಸ್ ನೀವು ಗರ್ಭಿಣಿನ ಎಂಟ್ರಿ ಮಾಡ್ಕೊತಿರಲ್ಲ, ಎಂಟ್ರಿ ಮಾಡ್ಕೊಂಡ ತಕ್ಷಣ ಅದನ್ನು ಚೆಕ್ ಮಾಡ್ಕೋತಾ ಇರ್ರಿ. ಓಕೆ, ಸೊ ಈ ರೀತಿ ಎಲ್ಲ ಮಾಹಿತಿ ಹಾಕ್ರಿ. ಆಮೇಲೆ ಎತ್ತರ ತೂಕ ಅಂತೂ ನಿಮ್ಗೆ ಗೊತ್ತದ ಯಾವ ರೀತಿ ಹಾಕ್ಬೇಕು ಅನ್ನೋದು. ಸೊ ಮೂರು ಚಿಕ್ಕಿ ಮ್ಯಾಗ ಕ್ಲಿಕ್ ಮಾಡ್ಕೊರಿ, ಬೆಳವಣಿಗೆ ಮತ್ತು ಪೌಷ್ಟಿಕಾಂಶದ ವಿವರಗಳನ್ನು ಸೇರಿಸಿ. ಸೊ ಇದರದೇ ಆದಂಥ ಒಂದು ಸೆಪ್ರೇಟ್ ವಿಡಿಯೋನೂ ಅದ, ಆದರೂ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಆರೋಗ್ಯದ ಟ್ರ್ಯಾಕಿಂಗ್. ಸೊ ಎತ್ತರ ಒಂದೂರ ಐವತ್ತೆಂಟು ಐವತ್ತೆಂಟು, ಹೆಮೋಗ್ಲೋಬಿನ್ ಲೆವೆಲ್ ಹದಿಮೂರು. ಸೊ ಅಲ್ಲಿ ಎಷ್ಟು ಇರ್ತದಲ್ಲ ರಿಪೋರ್ಟ್ನಲ್ಲಿ ಅದನ್ನು ಹಾಕ್ರಿ. ಈ ರೀತಿ ಹಾಕೋದು. ನೆಕ್ಸ್ಟ್ ನೋಡಿರಿ, ಫೋಲಿಕ್ ಆಮ್ಲ ಕೊಡ್ತಾಯಿದ್ದೀರಾ, ಪೌಷ್ಟಿಕ ಪೂರಕ ಪೌಷ್ಟಿಕಾಂಶಗಳು ಅದನ್ನು ಕೇಳ್ತದೆ, ಅದು ಸಲ್ಲಿಸಿ ಅಂತನ್ರಿ. ನೆಕ್ಸ್ಟ್ ಪೌಷ್ಟಿಕಾಂಶದ ಮಧ್ಯಸ್ಥಿಕೆ ಕೇಳ್ತದೆ. ಸೊ ಅದನ್ನು ನೀವು ಕಂಪಲ್ಸರಿ ಹಾಕ್ರಿ. ಅಲೋಪತಿ ಕೊಡ್ತಾಯಿದ್ದೀರಾ, ನಾ ಆಯುಷ್ ಕೊಡ್ತಾಯಿದ್ದೀರಾ, ಸೊ ಅದನ್ನು ಸಲ್ಲಿಸಿ ಅಂತ ಅನ್ಬೇಕು. ಓಕೆ, ಸೊ ಈ ರೀತಿ ಎಲ್ಲ ಮಾಹಿತಿಯನ್ನು ನೀವು ಕಡ್ಡಾಯವಾಗಿ ಹಾಕ್ರಿ, ಎತ್ತರ ತೂಕ. ಸೊ ಅಂದ್ರೆ ಏನಾಗುತ್ತೆ, ವ್ಯಾಲಿಡ್ ಆಗುತ್ತೆ. ಓಕೆ, ಸೊ ಮತ್ತೊಮ್ಮೆ ತಮಗೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಈ ವಿಡಿಯೋನ ಎಂಡ್ ಮಾಡುತ್ತೇನೆ. ಧನ್ಯವಾದಗಳು.